Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿನಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಈ ರೀತಿ ಫ್ಲಾಸ್ಕ್ಗಳನ್ನ ತೊಗೊಂಡು ಹೋಗ್ತಾ ಇರ್ಬೇಕಾದ್ರೆ ಕೆಲವೊಂದು ಸಲ ನೀರು ಫೋಲ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಮಾಮೂಲಿ ರಬ್ಬರ್ ಬ್ಯಾಂಡ್ ಸಿಗುತ್ತಲ್ಲ, ಶಾಂಪೂಗೆ ಎಲ್ಲ ಹಾಕ್ಕೊಡ್ತಾರೆ, ಅಂಥ ರಬ್ಬರ್ ಬ್ಯಾಂಡ್ನ ಒಂದು ಮೇಲ್ಗಡೆ ಒಂದು ಹಾಕ್ಬಿಟ್ಟು ಈ ರೀತಿ ಕ್ಯಾಪ್ ಹಾಕೋದ್ರಿಂದ ತುಂಬ ಟೈಟ್ ಆಗುತ್ತೆ, ನೀರು ಯಾವುದೇ ರೀತಿ ಫೋಲ್ ಆಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಗೋಲ್ಡ್ ಚೈನ್ ಆಗಿರ್ಬೋದು, ಸಿಲ್ವರ್ ಚೈನ್ ಆಗಿರ್ಬೋದು, ಮಕ್ಕಳಿಗೆ ಹಾಕಿದಾಗ ಅಥವಾ ದೊಡ್ಡವ್ರು ಹಾಕೊಂಡಾಗ ಅದ್ರ ತಿರುಪು ಕೆಲವೊಂದು ಸಲ ಲೂಸ್ ಆಗಿ ಅದು ಬಿದೋಗ್ಬಿಡುತ್ತೆ. ಅಂಥ ಟೈಮಲ್ಲಿ ಆರ್ಟಿಫಿಷಿಯಲ್ದು ಓಲೆಗಳಿರುತ್ತಲ್ಲ, ಅದ್ರ ತಿರುಪಿರುತ್ತೆ, ಪ್ಲಾಸ್ಟಿಕ್ ರೀತಿ ಇರುತ್ತೆ, ರಬ್ಬರ್ ರೀತಿ, ಅದನ್ನು ಆ ಪಿನ್ ಒಳಗಡೆ ಹಾಕಿ ಲಾಕ್ ಮಾಡೋದ್ರಿಂದ ಯಾವುದೇ ರೀತಿ ಎಷ್ಟೇ ಇದಾದರೂ ಕೂಡ ಅದು ಬೀಳಲ್ಲ, ತುಂಬ ಚೆನ್ನಾಗಿ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ನೀವು ಕೂಡ ಟಿಪ್ಸ್ನ ಫಾಲೋ ಮಾಡಿ. ಎಲ್ಲೂ ಕೂಡ ಈ ವಿಡಿಯೋಸ್ನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಕೆಲವ್ರಿಗೆ ಆರ್ಟಿಫಿಷಿಯಲ್ ಓಲೆಗಳನ್ನ ಹಾಕಿದಾಗ ಕಿವಿಲಿ ಗಾಯಗಳಾಗುತ್ತೆ, ಯೂಸ್ ಮಾಡಿದ್ರೆ ಆಗಲ್ಲ, ಕಡ್ತಾ ಬರುತ್ತೆ. ಅಂಥ ಟೈಮಲ್ಲಿ ಅದ್ರ ತಿರುಪನ್ನು ತೆಗೆದಿಟ್ಬಿಟ್ಟು ಅದು ಓಲೆಯನ್ನು ಹಾಕ್ತೀವಲ್ಲ, ನಾವು ಕಿವಿಗೆ ಹಾಕೋತೀವಲ್ಲ, ಅದ್ರ ಮಧ್ಯೆ ಎಡ್ಜ್ಗೆಲ್ಲ ನೀಟಾಗಿ ಈ ರೀತಿ ನೈನ್ ಪಾಲಿಷ್ನ ಹಾಕಿ ಹಾಕೊಳ್ಳೋದ್ರಿಂದ ಯಾವುದೇ ರೀತಿ ಇನ್ಫೆಕ್ಷನ್ನು ಕೂಡ ಆಗಲ್ಲ. ಕೆಲವ್ರಿಗೆ ಓಲೆ ಹಾಕೊಂಡ ತಕ್ಷಣವೇ ಕಿವಿ ಕಡ್ತಾ ಬರುತ್ತೆ, ತುಂಬ ಒಂಥರ ಗಾಯಗಳೆಲ್ಲ ಆಗುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ, ಯಾವುದೇ ರೀತಿ ಏನೂ ತೊಂದರೆ ಆಗಲ್ಲ. ನೋಡಿ, ಎರಡಕ್ಕೂ ಕೂಡ ನೀಟಾಗಿ ಈ ರೀತಿ ನೈನ್ ಪಾಲಿಷ್ನ ಹಾಕಿ ಸ್ವಲ್ಪ ಹೊತ್ತು ಒಣಗಿಸಿ ನೆಕ್ಸ್ಟ್ ಹಾಕೊಳ್ಳೋದ್ರಿಂದ ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಕೆಲವು ಉಂಗುರಗಳು ಚಿನ್ನದಾಗಿರ್ಬೋದು ಅಥವಾ ಸಿಲ್ವರ್ದಾಗಿರ್ಬೋದು, ನಾವು ಹಾಕೊಂಡಾಗ ಕೆಲವು ಲೂಸ್ ಆಗಿರುತ್ತೆ. ಅಂಥ ಟೈಮಲ್ಲಿ ಏನು ಮಾಡೋದು ಅಂದರೆ, ಒಂದು ರಬ್ಬರ್ನ ತೊಗೊಂಡು ಆ ರಿಂಗ್ಗೆ ನೀಟಾಗಿ ಕವರ್ ಮಾಡಬೇಕು. ಈ ಕವರ್ ಮಾಡೋದ್ರಿಂದ ಅದು ಫಿಟ್ಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ಬೇಡ ಅಂದರೂ ಕೂಡ ನಾವು ಕತ್ರಿಲಿ ಕಟ್ ಮಾಡಿ ತೆಗಿಬೋದು ಈಸಿಯಾಗಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಟೈಟಾಗಿ ಕೂತ್ಕೊಳ್ಳುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಕೆಲವೊಂದು ಬಾಕ್ಸ್ಗಳಿಗೆ ಏನಾದರೂ ಸ್ಟೋರ್ ಮಾಡಿ ಕೊಟ್ಟು ಕೇಳಿಸಿದಾಗ ಅದು ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನ್ಯೂಸ್ ಪೇಪರ್ನ ಅದರೊಳಗಡೆ ಈ ಥರ ಮಡಚಿ ನೀರನ್ನು ಹಾಕಿ ಒಂದು 10 ನಿಮಿಷ ಹಾಗೆ ಬಿಟ್ಬಿಟ್ಟು ಅದನ್ನು ವಾಶ್ ಮಾಡಿ ಇಡೋದ್ರಿಂದ ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ, ಸ್ಮೆಲ್ಲು ಕೂಡ ಬರಲ್ಲ. ಮತ್ತು ನಾವು ಪ್ರತಿ ಸಲ ಉಪಯೋಗಿಸ್ತೀವಲ್ಲ ಈ ರೀತಿ ಹ್ಯಾಂಡ್ ಪರ್ಸ್ಗಳು, ಅವೆಲ್ಲ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ನಾವು ಮುಖಕ್ಕೆ ಹಾಕೋತೀವಲ್ಲ ಆ ಪೌಡರ್ನೇ ಇದಕ್ಕೆ ಸ್ವಲ್ಪ ಸ್ಪ್ರೆಡ್ ಮಾಡಿ ನೀಟಾಗಿ ಅದನ್ನೆಲ್ಲ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೇ ರೀತಿ ನೀಟಾಗಿ ಯಾವುದೇ ಪರ್ಸ್ ಆಗಿರ್ಬೋದು, ಹ್ಯಾಂಡ್ ಪರ್ಸ್ ಆಗಿರ್ಬೋದು ಅಥವಾ ದೊಡ್ಡ ಬ್ಯಾಗ್ಗಳ್ಸಾಗಿರ್ಬೋದು, ಯಾವುದೇ ಆದರೂ ಅಷ್ಟೇ ಬ್ಯಾಡ್ ಸ್ಮೆಲ್ ಬಂದಾಗ ಈ ರೀತಿ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ಲು ಬರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಸಾಮಾನ್ಯವಾಗಿ ಹಾಲಿದ್ದೇ ಇರುತ್ತೆ, ಪೇಸ್ಟ್ ಇದ್ದೇ ಇರುತ್ತೆ. ಈಗೆಲ್ಲ ಕೈಗಳೆಲ್ಲ ತುಂಬ ಒಡಿತಾ ಇರುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ಹಾಲಿಗೆ ನೀವು ಯಾವುದು ಪೇಸ್ಟನ್ನು ಉಪಯೋಗಿಸ್ತೀರಾ ಅದೇ ಪೇಸ್ಟನ್ನು ತೊಗೊಂಡು ಸ್ವಲ್ಪ ಹಾಕ್ಕೊಂಡು ಕೈಗಳಿಗೆ ಮಸಾಜ್ ಮಾಡೋದ್ರಿಂದ ನಿಮ್ಮ ಕೈಗಳು ತುಂಬ ಚೆನ್ನಾಗಿ ಸ್ಮೂತಾಗಿರುತ್ತೆ, ಒಡೆಯಲ್ಲ. ಮತ್ತು ಉಗುರುಗಳಲ್ಲಿ ಕೆಲವೊಂದು ಸಲ ತುಂಬ ಗಲೀಜಿರುತ್ತೆ. ನಾವು ಕೆಲಸ ಎಲ್ಲ ಹೊರಗಡೆ ಏನಾದರೂ ಗಿಡಗಳನ್ನ ಹಾಕೊಂಡಾಗ ಅದ್ರ ಕಳೆ ಎಲ್ಲ ಕಿತ್ತಾಗ ಕೈಗಳೆಲ್ಲ ತುಂಬ ಗಲೀಜಾಗಿರುತ್ತೆ, ನಮಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ಪೇಸ್ಟನ್ನ ಹಾಲನ್ನ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಮ್ಮ ಹ್ಯಾಂಡ್ಸ್ಗೆಲ್ಲ ನೀಟಾಗಿ ಮಸಾಜ್ ಮಾಡಿದ್ರೆ ಮತ್ತು ಉಗುರುಗಳನ್ನು ಕೂಡ ನೀಟಾಗಿ ಅದರಿಂದ ತಿಕ್ಕೋದ್ರಿಂದ ಅದರ ಹಾಲಿನ ಮಿಶ್ರಣದಿಂದ ಪೇಸ್ಟಿನ ಮಿಶ್ರಣದಿಂದ ತುಂಬ ಚೆನ್ನಾಗಿ ಅಂದರೆ ನೀಟಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಟ್ಯಾಬ್ಲೆಟ್ಗಳು ಮಾಮೂಲಿ ನಿಮ್ಮ ಮನೆಗಳಲ್ಲಿ ತಂದೇ ತಂದಿರ್ತೀರಿ ಅಲ್ವಾ, ಅದನ್ನು ಓಪನ್ ಮಾಡಿದಾಗ ಅದ್ರ ಮೇಲ್ಗಡೆ ಸಿಲ್ವರ್ ಥರ ಕವರ್ ಇರುತ್ತೆ. ಆ ಕವರ್ನ ಎಲ್ಲನೂ ಸಣ್ಣ ಸಣ್ಣದಾಗಿ ಈ ರೀತಿ ತೊಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಿಮ್ಮ ಮನೆಗಳಲ್ಲಿ ಸಿಲ್ವರ್ದು ಬೆಳ್ಳಿದು ಚೈನ್ಗಳು ಅಥವಾ ಗೆಜ್ಜೆ ಚೈನ್ ಆಗಿರ್ಬೋದು ಅಥವಾ ಕಾಲುಂಗುರ ಆಗಿರ್ಬೋದು ಅದರೊಳಗಡೆ ಹಾಕಿ ಒಂದು 10 ನಿಮಿಷ ಬಿಟ್ಟು ತೆಗೆದ ಮೇಲೆ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಯಾವುದೇ ರೀತಿ ತಿಕ್ಕೋದು ಬೇಡ, ಏನೂ ಬೇಡ. ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ನಂಗೆ ತುಂಬ ಆಶ್ಚರ್ಯ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ಕೆಲವ್ರ ಮನೆ ಫ್ರಿಜ್ ಇರಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನಿಂಬೆಹಣ್ಣು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅವನ್ನ ಹಾಗೆ ಇಟ್ಬಿಟ್ರೆ ಎಲ್ಲ ಬಾಡೋಗ್ಬಿಡುತ್ತೆ. ಈ ರೀತಿ ಲೋಟದೊಳಗೆ ಅವನ್ನ ಸ್ಟೋರ್ ಮಾಡಿ ನೀರೊಳಗಡೆ ಹಾಕಿ ಇಡೋದ್ರಿಂದ ಅದು ಯಾವಾಗಲೂ ಕೂಡ ಫ್ರೆಶ್ ಆಗೇ ಇರುತ್ತೆ, ತುಂಬ ಚೆನ್ನಾಗಿ ನೀಟಾಗಿರುತ್ತೆ ಮತ್ತು ರಸನೂ ಕೂಡ ಏನೂ ಆಗಿರಲ್ಲ. ಬೇಕು ಅಂದಾಗ ನಾವು ಅದನ್ನು ಉಪಯೋಗಿಸ್ಕೋಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಸಾಮಾನ್ಯವಾಗಿ ಸಾಂಬಾರು ಸೊಪ್ಪನ್ನು ನಾವು ಹಾಗೆ ಫ್ರಿಜ್ಜಲ್ಲಾಗಲಿ ಅಥವಾ ಹಾಗೆ ಇಟ್ಟಾಗ ತಕ್ಷಣ ತೆಗೆದಾಗ ಅದೊಂಥರ ಬಾಡೋ ಥರ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು, ಮನೇಲಿ ಸಾಮಾನ್ಯವಾಗಿ ಫ್ರಿಜ್ ಇದ್ದೇ ಇರುತ್ತೆ, ಅದರಲ್ಲಿರುವಂಥ ಐಸ್ ಕ್ಯೂಬ್ಗಳನ್ನ ತೆಗ್ದು ಅದರೊಳಗಡೆ ಹಾಕಿ ಒಂದು 5 ನಿಮಿಷ ಬಿಟ್ಟು ನಾವು ತೆಗೆದಾಗ ಅದು ತುಂಬ ಫ್ರೆಶ್ ಅನ್ನಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಮತ್ತು ಫ್ರೆಶ್ನೆಸ್ಸು ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಮಕ್ಕಳಿರೋ ಮನೆ ಜಾಮ್ನ ತಂದೇ ತಂದಿರ್ತೀವಿ ನಾವು ಅಂತ ಬಾಕ್ಸ್ಗಳಿರುತ್ತೆ ಮತ್ತು ಐಸ್ ಕ್ರೀಮ್ ತಿಂದಿರೋಂಥ ಬಾಕ್ಸ್ಗಳಿರುತ್ತೆ. ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಚಾಕು ಸಹಾಯದಿಂದ ಸ್ವಲ್ಪ ಕಾಯಿಸ್ಕೊಂಡು ಸ್ಟೌವಲ್ಲಿ ಕಾಯಿಸಿ ಈ ರೀತಿ ಸಣ್ಣ ಸಣ್ಣದಾಗಿ ಹೋಲ್ಗಳನ್ನ ಮಾಡಿಕೊಂಡು ನಾವು ಇದೇ ರೀತಿ ಶೇಪಲ್ಲಿ ಮಾಡ್ಕೋಬೇಕು. ಇದೇನಪ್ಪ ಈ ಥರ ಮಾಡ್ತಾ ಇದ್ದಾರೆ, ಆಟ ಸಾಮಾನು ಥರ ಅಂದ್ಕೊಂಡಿದ್ದೀರಾ? ಇಲ್ಲ, ಇದು ನಮಗೆ ಅಡುಗೆ ಮನೆಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ಎರಡು ಕಡೆಯಲ್ಲೂ ಸಮ ಪ್ರಮಾಣದಲ್ಲಿ ನಾನು ಹೋಲ್ನ ಮಾಡಿ ಆ ಹೋಲ್ ಒಳಗಡೆ ದಾರಗಳನ್ನ ಸಮ ಪ್ರಮಾಣದಲ್ಲಿ ಕಟ್ಟಿ ಸಿಂಕ್ಗೆ ಹಾಕೋದ್ರಿಂದ ಅಲ್ಲಿ ವೇಸ್ಟೇಜ್ ಇರುತ್ತಲ್ವ, ಅದನ್ನು ಎಲ್ಲಂದ್ರಲ್ಲಿ ಹಾಕಿದ್ರೆ ಚೆನ್ನಾಗಿರಲ್ಲ. ಈ ರೀತಿ ಹಾಕೊಳ್ಳೋದ್ರಿಂದ ಅದರಲ್ಲಿ ನೀರು ಕೂಡ ಕೆಳಗಡೆ ಹೋಗುತ್ತೆ. ಹೋಲ್ ಮಾಡೋದ್ರಿಂದ ತುಂಬ ಯೂಸ್ ಆಗುತ್ತೆ. ಈ ಟಿಪ್ಸು ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you so much.